Hi hello namaste, welcome back to Dhanu Birwas YouTube ಚಾನಲ್ಗೆ ಸ್ವಾಗತ ಸುಸ್ವಾಗತ. ಇನಿ ನಮ್ಮ ಮೊಸರು ಕುಡಿಕೆಗೆ ನಮ್ಮ ಒಂಜಿ ನಲ್ಪ ನಮ್ಮ ಊರುಡು ಗೇಮ್ ಪೂರ ಒಂದೊಂದು ಅಂಚ ಪೋಂದುಲ್ಲ ಒಟ್ಟಿಗೆ ಕಾರ್ಡ್ ರಡ್ನ ಕಾರ್ಡ್ ಪೋಂದುಲ್ಲ. ಅಂಚನೆ ಒಂಜಿ ರಡ್ಡ್ ಟೋಟಲ್ ಏತ್ ನಾಲ್ ಐನ್ ಜನ ಒಟ್ಟಿಗೆ ಸೇರ್ದು ಪೋಂದುಲ್ಲ ಫ್ರೆಂಡ್ಸ್ ಪೂರ. ತೂಕ ಎಂಚ ಆಪುಂಡು, ಏತ್ ಪೂರ ಜಾಲಿ ಆಪುಂಡು, ಏತ್ ಪೂರ ಒಂಜಿ ಲಾಗ್ ಎಂಕ್ಲೆಗ್ ಏತ್ ಪೂರ ಒಂಜಿ ವಿಷಯ ತಿಕ್ಕುಂಡು ತೂಕ. ಅಂಚ ಮುಟ ಮುಟ್ಟ ಎತ್ತೊಂದು ಬತ್ತ. ಅಂದು ಇತ್ತೆ ಸುರೂಕಾದ್ ಎಂಕುಲು ಪಂಜಲ್ ಪದವುಡು ಆಪಿನಂಚಿನ ಒಂಜಿ ಮೊಸರು ಕುಡಿಕೆ ಉತ್ಸವ ಪೋಂದುಲ್ಲ. ಅಲ್ಪ ಜೋಕುಲ್ನ ಪೂರ ಗೇಮ್ ಪೂರ ನಡತೊಂದುಂಡು. ಅಂಚ ಎಂಕುಲು ಬತ್ತಿನ ಚೂರು ಲೇಟ್ ಆಂಡ್, ಆಂಡಲ ಬತ್ತಿನ ಲೇಟ್ ಆದ್ ಲೇಟೆಸ್ಟ್ ಆದ್ ಪೋಂದುಲ್ಲ ಇತ್ತೆ. ಅಂಚ ಫ್ರೆಂಡ್ಸ್ ಪೂರ ಸೇರೊಂದು ಜಾಲಿ ಮಲ್ತೊಂದು ಪೋಂದುಲ್ಲ. ಬೊಕ್ಕ ದಾದ ಪಂಡ ಬರ್ಸ ಮಾರ, ಬರ್ಸಗ್ ಒಂಚೂರು ಈ ಸರ್ತಿ ಬಾರಿ ಡಲ್ ಆತುಂಡು. ಮೊಸರು ಕುಡಿಕೆ ಪೂರ ಬಾರಿ ಡಲ್ ಆಪಿಲಕ ಆತುಂಡು. ದಾಯೆ ಪಂಡ ಬಾರಿ ಬರ್ಸ ಬಾರಿ ಬರ್ಸ ಪಂಡ ಒಟ್ರಾಸಿ ಬರ್ಸ ಬರೊಂದುಂಡು. ಅಂಚ ಇತ್ತೆ ಒಂಚೂರು ಬರ್ಸ ಬುಡ್ತಿನದತ್ರ ನಮ ಒಂಚೂರು ಕಾರ್ಡ್ ಜಾಲಿ ಮಂತೊಂದು ಪೋಂದುಲ್ಲ. ತೂಕ ನಿಕ್ಲೆಗ್ ಅಲ್ಪ ಪೋದು ಎಂಕುಲು ಅಲ್ಪದ ಗೇಮ್ ಎಂಕುಲು ಅಲ್ಪ ಏತ್ ಎಂಕುಲು ಏತ್ ಜಾಲಿ ಮಲ್ತಂದು ತೋಜ್ಪಾವೆ ವಿಡಿಯೋಡು. ತೂವೊಂದಿಪ್ಪುಲೆ ವಿಡಿಯೋ. ಅಂಚನೆ ಎಂಕುಲು ಮುಟ ಮುಟ್ಟ ಎತ್ತೊಂದು ಬತ್ತ ತೂಲೆ. ಪೋಯಿ ಸರ್ತಿ ನಿಕುಲು ವಿಡಿಯೋ ತೂದಿಪ್ಪರ್, ಮುಲ್ಪನೆ ಎಂಕುಲ್ನ ವಿಡಿಯೋಸ್ ಮಾತ ಮಲ್ತಿತ್ತ ಪೋಯಿ ಸರ್ತಿಲ. ಈ ಸರ್ತಿದ ವಿಡಿಯೋಸ್ ಎಂಚ ಆಪುಂಡು ತೂಕ ಮುಲ್ಪನೆ ಬಲೆ ಉಂತಗ ತೂಕ. ಎಸ್ ಆಯ್ ನಮ್ಮ ಐತ ಪೋಂದುಲ್ಲ ಬಲೆ ಪೋಯಿ ಅಲ್ಪ ಗೇಮ್ ಪೂರ ಒಂದುಂಡು.
ಹಾ, ಒಂದು ಟ್ರಯಲ್. ಇದು ರಡ್ಡು ಚಾರ್ ದೆಪ್ಪುಲೆ.
ಎಸ್
Start, start, music start.
ಜೋಕುಲ್ನ ಗೇಮ್ ಪೂರ ಒಂದುಂಡು. ತೂಕ ಎಂಚ ಬರ್ಪುಂಡು ಗೇಮ್ ಪೂರ ಎಡ್ಡೆ ಬರೊಂದುಂಡು. ಎಸ್ ಅಂಚ ಅಲ್ಪ ಜೋಕುಲ್ನ ಪೂರ ಗೇಮ್ ಆವೊಂದಿತ್ತುಂಡು. ಅಂಚ ಎಂಕುಲು ಚೂರು ಅಲ್ಪ ತಾರಾಯಿದ ಕಟ್ಟ ಪೂರ ಮಲ್ತೊಂದಿತ್ತೆರ್. ಅಂಚ ಅಲ್ಪ ಚೂರು ತೂದು ಬರ್ಕಂದ್ ಎಂಕುಲು ಅಲ್ಪ ಪೋವೊಂದುಲ್ಲ. ತೂಕ ಅಲ್ಪ ಪೋಯಿ ಸರ್ತಿಲ ಎಂಕುಲು ಅಲ್ಪ ಒಂಜಿ ಗೇಮ್ ದಲಕ ಮಲ್ತಿತ್ತ ಪೊಕ್ಕಡೆ ಒಂಜಿ ತಾರಾಯಿ ತುತ್ತೊಂದು ಎಂಕುಲು ಒಂಜಿ ಎಂಕುಲೆ ಮಲ್ತದ. ಈ ಸರ್ತಿಲ ಎಂಕುಲು ಅಂಚನೆ ಮನ್ಪುಗ ಇಜ್ಜಿಂದೇ ತೂಲೆ ಸ್ಟಾರ್ಟ್ ಆಂಡ್ ತೂಕ ಎಂಚ ಅಂದ್.
ನೂದು ಕೊರ್ದು ನೂದು ಕೊರ್ದು
ಬೇವರ್ಸಿ ಎಂಕ್ ಬರ್ರೆ ಕಲ್ತೆ.
ಏರಿಯಾ ಇರ್ನೂದು ಕೊರಿಯ ಸಾವು ಮೇ ವಾ ಮರ್ಲೆ ಸಾವು ಲಾಗುಡು ಬರೋಣ ಪೇಟ್ ಕಮ್ಮಿ ಸಾವು.
ಎಂಕ್ಲೆನ ಪತೊಂದು ಕೊರ್ದಟ್ಟ ಬೋಡು ತಾರದಟ್ಟ.
ನೋಡಿ, ನಾವೀಗ ತಾರಾಯಿ ತಗೊಂಡಿದ್ದೇವೆ ಒಂದು.
ಅವೇ ತಾರಾಯಿ ತಗೊಂಡು ಬಂದಿದ್ದಾರೆ.
ನಾವು ಜಾಲಿಯಲ್ಲಿ ಈಗ ಒಂದು ಕಟ್ಟುತ್ತೇವೆ ನೋಡಿ. ಆಗ ಜಾಲಿಯಲ್ಲಿ ಕಟ್ಟಿ ಎಂತ ಆಗ್ತದೆ ಅಂತ ನೋಡುವ. ಇದು ತಾರೆಯಲ್ಲಿ ನಮಗೆ ಏನಾದ್ರು ತಾರೆ ಸಿಗ್ತದಂತ ನೋಡುವ. ಪಕ್ಕಡೆ ಒಂದು ಜಾಲಿಯಲ್ಲಿ ಕಟ್ಟುದು ಆಯ್ತಾ.
ಈ ಇವರ ಇವರ ಗುಳ್ಳಿಯ ಪಕ್ಕಡೆ ಉಯ್ಯರ ಗುಳ್ಳು ಮಾರ ಎಂಗುಲ್ ರಾಜನ ಕಾಸು ಕಾಸು ಎಂಗುಲ್ ಬಾರ್ದು. ಈ ನೂರು ರೂಪಾಯಿದ ಪದವಲ್ಲ ನೂರು ರೂಪಾಯಿದ ಪದವಲ್ಲ.
ಆ
ಈಗ ನೋಡಿ ನಮ್ದು ಯಾರು ಗೆಲ್ತೇವೆ ಅಂತ ನೋಡುವ ಸುಮ್ಮನೆ ಒಂದು ಅಣ್ಣ ಎನ್ನ ಕೊಟ್ಟ ಅದಲ್ಲ ಆಡು ನೂರು ಬೋಪೆ ಕಲ್ಲರ್ ಅವ್ರು ಕಲ್ಲರ್
ಹ್ಮ್ ಆಯ್ ಕಲರ್ ಬರ್ದಿರ್ ಗುರ್ತಾಗ.
ಅಲ್ಲಿ ಅಲ್ಲಿ ಬಿಡುವ, ಅಲ್ಲಿ ಫ್ಲಾಟ್ ಒಳ್ಳೆದುಂಟು ನೋಡಿ.
ಅತ್ತಿ ಅವು ಸೆನ್ಸರ್ ಇರ್ನ ಪೋಪು ಎನ್ನ ಆಟದ
ಇನ್ನು ಸಾಗಿ ಒಂದು ಮೂಜಿ ಮೂಜಿ ಕ್ಯಾಮರಾ
ಬಡಚ
ಎನ್ನ ಲಾಗ್ದಾರ ಫಸ್ಟ್ ಬರಾಡು ಬಾರ.
ಆ ಇರಲ್ಲ ಅತ್ತಿ ಆತು
ನೋಡಿ
ತನ್ನು ತಾರೈ
ಎನ್ನ ತಾರ ಅಡಿಡು ಹಾ ಎಡ್ಡು. ಯಾರು ವಿನ್ ಆಗ್ತಾರೆ ನಿಮ್ಮದು ಒಂದು ಅದೇ ಆಗಲ ಅಭಿಪ್ರಾಯ ಏನ್ ಏರ್ ವಿನ್ ಬೇರಿಂದ ಇದೆ ಏರ್ ವಿನ್ ಬೇರೆ ಯೋಗಿ ಯೋಗಿ ಯೋಗಿ
ನಿನ್ನ ನಿನ್ನೊಂಜಿ
ಇದೇ ತಾರೆ ಒಂದು ಏತು ಬಾರ್ಚಿಯ ಮಾರ ಆ ಇದು ಇಡೀ ತಾರಾಯಿ ಬಿಡ್ತಾ ಪೂಜಾ ಒಂದು ವಿಡಿಯೋ ನೋಡಿ ಈಗ ಅಲ್ಲಿ ವಿಡಿಯೋ ಎಲ್ಲ ಆಗ್ತಾ ಉಂಟು ನೋಡಿ. ನಮ್ದು ವಿಡಿಯೋ ಮುಂಚೆ ಆಡಿಯ ಮುಂಚೆ ಬಂತ ಮಾರ್ರೆ ಯಾನೆ ವಿಡಿಯೋ ಮಾಡಿ ನಮ್ದು ಹೇಗೆ ಬರ್ತದೆ ಅಂತ ನೋಡುವ. ಮತ್ತೆ ನಿಮ್ಗೆ ಎಂಡಲ್ಲಿ ಆ ವಿಡಿಯೋವನ್ನು ನಾವು ಕ್ಲಿಪ್ ಹಾಕ್ತೇವೆ.
ನನ್ನ ತಾರಾಯಿ ಬಿಡ್ದು ವಿನೀತನ
ಓ ಪುಣ್ಯಾತ್ಮ ಆತ್ ಬರ್ತಾನ ಸ್ಟೋರೇಜ್ ಫುಲ್ ತುಳುನಾಡ್ದ ಒಂಜಿ ಪ್ರತಿಭೆಲು
ಜನ ತುಳುನಾಡ್ದ ಗೊಬ್ಬು ತುಳುನಾಡ್ದ ಈ ತಾರಾಯ್ದ ಕಟ್ಟ ಅಷ್ಟಮಿದ ಲೆಕ್ಕಡು ಇತ್ತೆ ಧನು ಬಿರ್ವಾಸ್ ಅಂಜನಿ ಅಭಿನಂದ್ ಶೆಟ್ಟಿ ಮೊದಲು ಒಂಜಿ ರಡ್ಡ ದಾರಾಯಿಗ್ ಇನ್ನೂರು ರೂಪಾಯಿ ನೂರು ರೂಪಾಯಿ ಕೊಡ್ತು ಪತಾರ್ತೀರು ಬುಡೊಂದುಲ್ಲೆರ್ ತೋಲೆ.
ಹ್ಮ್ ಯೂಟ್ಯೂಬ್ ಚಾನಲ್ ಯೂಟ್ಯೂಬ್ ಚಾನಲ್ ಒಂದೊಂಜಿ ಅಪ್ಲೋಡ್ ಒಂದೊಂದು ಇತ್ತೆ ಬುಡುಪುನೆಟ್ ಏರ್ ವಿನ್ನ ಪೇರು ಏರ್ ಕಾದು ಏರ್ ಪನ್ಪುನವು ನಿಕ್ಲೆಗ್ ಕ್ವಶನ್.
ಇತ್ತೆ ಹೊರ ಬುಡ್ಲೆ ಮಾರೆ ನಿಗುಲ್ ಎಂಚಿನ ಮಾರೆ ಕ್ರಿಕೆಟ್ ಗೊಬ್ಬುನ್ಯಾ ಸ್ವರ ಬಾಡ್ಲೆ ಮಾರೆ ಸಾವ್.
ಈ ಲಾಗ್ದಾಗ ಮಂಡೆ ಜಾತ್ರೆ ಈ ಒಂದು ಪಾತ್ರ ಲಾಗ್
ನಿಗ್ಲು ಇಲ್ಲ ಅದೊಂಜಿ ತಾರಾಯಿ ತೆಪ್ಪಲಕ್ಕದೊಂಜಿ ವಿಡಿಯೋ ಅಲ್ಲಿ ಬರುತ್ತೆ ಸಾಯ್ತು ಆಯ್ತು.
ಇಲ್ಲದೆ ಬಿಡ್ತು, ಇಲ್ಲದೆ ಬಿಡ್ತಿಲ್ಲ ಅದು.
ಕ್ಯಾಮರಾಮ್ಯಾನ್ ಭಂಗ ಕ್ಯಾಮರಾ ಪತ್ತಿನಾಗೆ ಗೊತ್ತು. ಹ್ಮ್ ಮೋನೆ ಅರ್ಪುಂಡ ಪಿಂಕಾನ್ ಅರ್ಪುಂಡ ಅವನೊಂದು ಆಂಡ್ ಮೊಬೈಲ್ ದರಿ ಅಂದ ಮುಂದೆ.
ಬೋಡಿ ಬೋಡಿ ಉಪ್ಪಳ ಒಂಜಿ ಲಾಗ್ ಬರಡ
ಆ ಬುಡ್ಲೆ ಬುಡ್ಲೆ ವರ ಬುಡ್ಲೆ ಅನ್ನ
ಹೊರಬಿಡ್ಲ ಅನ್ನ ತಾರ.
ಈತ್ ಬರ್ತಿ ಎರು ಅಂಡಲ ಬುಡ್ದತ್ತ.
ಅಂದು ಅಂತ ಇಂತು ರಡ್ಡು ಜಲ್ಲ ರೆಡಿ ಹತ್ತಿರ್ತಾರೆ ಬಿಟ್ರೆ ಇತ್ತೆ ಅಲ್ಲ ಬಿಡಿಯರು ಅಣ್ಣ ಆತ ದೂರ ಆತ ದೂರ ಅಂತ ನೆನ್ನ ಫ್ರೇಮ್ಗೆ ಬರ್ಪುಜಿ ಅಣ್ಣ ಒಂಚೂರು ಕೈತಾಲ್ವಲ್ಲಿ.
ವಿನೀತ
ಹಾ ಬಲೆ ಬಲೆ ಬಿಡ್ಲೆ. ಚೆಕ್ ಮುಕುಲ್ ಇಂಚಿನ ಬಾಲಿಂಗ್ ಪ್ರಾಕ್ಟೀಸ್ ಮಲ್ಪುನ ಮಾರ್ರೆ ಬರಮ್ಮ ಬಡ್ಲೆ ಅಲ್ಲ.
ಬಾಲಿಂಗ್
ಇಂದು ಬಯ್ಯ ಮುಟ್ಟ ತಾರಾಯಿ ಒಂಜಿಲ ಕಾದು ಜಾನ್. ಅಭಿನಂದ್ ಮೆರ್ನ ಬಿರೆಲ್ ಬೇನೆ ಅಂಡಲ ತಾರಾಯಿ ಶೋಕ್ ಬಿಟ್ಟೊಂದುಲ್ಲೇರು. ಹಾ ಓ ಗಾದನು ನೆಟ್ ಓ ಗಾದನು ಗೊತ್ತಿಜ್ಜಿ ಗಾಯ್ಸ್. ಓ ಗಾದಿನಿ ಓ ಓ ಗಾದಿನಿ.
ಬುಡ ಬುಡ ಬುಡ.
ಓ, ಒಂದು ಹೋತಲು.
ಬೈದ್ರ ಬೈದ್ರ ಒತ್ತು ಬುಡವಣ.
ಅಂತ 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 ಅಂತ.
ಒಯ್ತಕ್ಕುವ ತುಲ.
ಎನ್ನೆಟ್ಟು ಶೋಕ ಬೈದನ್ ಬಿಡ.
ಬೈದ್ನ ನೇನೊಂದು ಬಿಡಲ್ವೇ ಬೇರೆ ಬೇರೆ ಸೈಡ್ ಒಂಜಿ.
ಆಡು ಧನು ಮೇರೆ ಗೆಂದಿಯರು.
ನೋಡಿ ನೋಡಿ, ಒಳ್ಳೆ.
ಗೋಂಟು ತಾರಾಯಿ ಪತ್ತೊಂದು ಗೆಂದಿಯರು. ಅರ್ನ ಕಡೆ ಆಡುನು ಬನಂತೇರು.
ನೋಡಿ, ನಮಗೆ ತಿನ್ಲಿಕ್ಕೆ ಸಾಕ್ತದೆ.
ಎಂಕೊಂಜಿ ಕೊರು ಮಾರ್ರೆ. ಒಂಜಿ ಪೀಸ್ ದೆತ್ತು ಕೊರು.
ಇಂದಾ.
ತೊಲೆ ಗಾಯ್ಸ್.
ಒಳ್ಳೆ ಗಾಯ್ಸ್.
ಕಟ್ಟದ ಕಟ್ಟದ ದಾರೈ.
ಕಟ್ಟದ. ಕಟ್ಟದ ಕಟ್ಟದ.
ಒಟ್ಟ ದಾರೈ.
ಒಟ್ಟದ ತುಳಿ.
ಎಲ್ಲಿ ತಿನ್ಕನಮ.
ಏ ನಾವು ಬುಡ್ಕ ಹೋಯ್.
ಕಟ್ಟದ ಕೋರಿ ತಿಂತಾರೆ, ಕಟ್ಟದ ತಾರಾಯಿ ತಿಂತಾರೆ ಏರಣ್ಣಲ್ಲ. ಎಂಗೋಲ್ ಕಟ್ಟದ ತಾರಾಯಿ ತಿನ್ನೊಂದಿಲ್ಲ ಗಾಯ್ಸ್.
ಈಗ ನಮ್ಮ ತಾರಾಯಿ ಒಂದು ಬಿಡ್ತಾ ಇದ್ದಾರೆ ಸಂದೀಪ್ ಅವರು. ಸಂದೀಪ್ ಸುವರ್ನಾಡು ಬೇರೆ ಇತ್ತ ದಾರಾಯಿ ಬಿಡೊಂದಿಲ್ಲ. ಎಂಗ್ಲ ಒಂಜಿ ತಾರಾಯಿ ಗೆಂದಿನ ತಾರಾಯಿ ಇತ್ತದ ಎಂಜ ಬಂದುಕ. ವಿಡಿಯೋ. ಅಷ್ಟೇ ಮಿದ ಗಮ್ಮತ್ತು.
ಆ ಮಾತೆಲ್ಲ ಪೆಡೆ ಇತ್ತನೆ
ಇದು ಅಂಚಿಂಚೆ ಬೋಪುಣ ವಿಡಿಯೋ ಮಲ್ಲಾಪುಣ ಅಂದನ್ನ. ಸಂದೀಪ್ ಸುವರ್ನಾಡು ಮೇರ್ನ ತಾರಾಯಿ ಬಿಡೊಂದುಲ್ಲೇರು. ಆ ನಿಲ್ತಂತಾನಾತ ನಾನು. ಸಂದೀಪ್ ಸುವರ್ನಾಡು ಮೇರೆ ನಾಚಿಕೆ ಹಿಡ್ದು ಬರ್ತೀರಿ. ಆ ಪೋಯಿನೆ.
ಆ ಬಂಗಾರದ ಬಿಸ್ಕೆಟ್ ಬೇರೆ ಆತನು ಜೋಗು ಪೂರ ಪಿರ ಪೋರೆ ನೆಕ್ಲೆ ಗೇಮ್ ಹಾಕೊಂಡು ಆನ ನನ್ನ ಚೂರು ಕೊರ್ತ ಕರೀದು ಅಲ್ಲ ಉಂಟು. ಆರು ಕೆಲವು ಬಿಸ್ಕೆಟ್ ಮನ್ಪಾದೇರ ಅವಳು. ಮಾತೆಲ್ಲ ಜೋರು ಚಪ್ಪಾಳೆ ಗೌಡು.
ನಮ್ಮ ಮುಲ್ಪರ್ದು ಪಿದಡಿಯ ನನ ಪೋಂದುಲ್ಲೆಂಕುಲು ನನ ಪುಂಚೋಡಿದಲ್ಪ ಶಾಲೆದಲ್ಪ ಒಂಜಿ ಗೇಮ್ ಒಂದು ಪಂಡಿರು. ಅಲ್ಪ ಬೋದು ನಿಕ್ಲೆಗ್ ತಿಕ್ವ ತುಕ ಅಲ್ಪ ಎಂಚ ಆಪುಂಡು.
ಎಂಕುಲು ಇತ್ತೆ ಪಂಜಿಕಲ್ಲದ ಒಂಜಿ ಅಲ್ಪ ಪೋದು ಬತ್ತ ನಿಕ್ಲು ವಿಡಿಯೋ ತೂವಾರು.
ಇತ್ತ ಒಂಜಿ ನೆಕ್ಸ್ಟ್ ಎಂಕುಲು ಪುಂಚೋಡಿದ ಶಾಲೆಡ್ ಒಂಜಿ ಅಲ್ಪ ಪ್ರೋಗ್ರಾಮ್ ಒಂದುಂಡು, ಅಡೆ ಪೋವೊಂದುಲ್ಲ. ಬಲೆ ತುಕ ಎಂಚ ಮುಲ್ಪ ಮುಲ್ಪ ಪ್ರೋಗ್ರಾಮ್ ಎಂಚ ಆಪುಂಡು ತುಕ, ಏತ್ ಜಾಲಿ ಆಪುಂಡು, ಏತ್ ಮರಳು ಕಟ್ಟುವೆರ್ ತುಕ. ಅಷ್ಟಮಿಂದ ಗಮ್ಮತ್ ತುಕ, ಮೊಸರು ಕುಡಿಕೆ ತುಕ.
ಜನಸಂಖ್ಯೆ.
ತಿಕ್ಕಗ ಜನಸಂಖ್ಯೆ ಮಸ್ತ್ ಉಂಡು, ತಿಕ್ಕಗ ತುಕ.
ಪುಂಚೋಡಿ ಶಾಲೆದಲ್ಪ ನಮ್ಮ ರೀಚ್ ಆತ. ಇತ್ತೆ ರೀಚ್ ಆತ್ ನಮ್ಮ ಇತ್ತೆ ಪೋಂದುಲ್ಲ. ಮುಲ್ಪ ಒಂತೆ ಮಸ್ತ್ ಜನ ಉಲ್ಲೆರ್, ಮಸ್ತ್ ಜನ ಸೇರ್ದೇರ್ ಮುಲ್ಪ ಒಂತೆ. ಎಂಕುಲು ಎದುರು ತೂನಗನೆ ಎಲ್ಲೆಲ್ಲೆ ಜೋಕುಲ್ನ ಕರದರ್ಪಿನ ಒಂಜಿ ಕಾರ್ಯಕ್ರಮ ಆವೊಂದಿತ್ತು. ಅಂಚೆನೆ ತರ್ಟಿ ಎರಡು ಮ್ಯಾಚ್ ಲ ಆವೊಂದಿತ್ತು. ಅಂಚ ಕರದರ್ಪುನ ಒಂಜಿ ವಿಡಿಯೋ ಲ ಮಲ್ತೆ ಅಡೇಗೆ.
ಮತ್ತೆ ರೆಡಿಯಾ? ಪ್ರಥಮ ಓವರಿನ ಪ್ರಥಮ ಎಸೆತ.
ಸುಧೀರ್ ನಾವೇ ಕಾರ ದರ್ಪುಜ.
ದ್ವಿತೀಯ ಎಸೆತ ಮುಕ್ತಾಯದೊಂದಿಗೆ ತಂಡದ ಮೊತ್ತ ನಾಲ್ಕು. ನಾಲ್ಕನೇ ಎಸೆತ.
ಆಯ್ನತ್ ಬೇಗ ಕರದರ್ ತಗೊಂಡಣ್ಣ ಜೋಕುಲ್ನ ಕರದರ್ಪಣ ಆಯ್ನತ್ ಬೇಗ ಕರಡು ಹೋಗು.
ಪ್ರಥಮ ಓವರ್ ಮುಕ್ತಾಯದೊಂದಿಗೆ ತಂಡದ ಮೊತ್ತ ಹದಿಮೂರು.
ಊಜಿನ ಸುತ್ತಲು ದಿಕ್ಕಾದ ಬಿಡೋದಿಲ್ಲ ಸಮಯ ಮೇರೆ ತರ್ತೇರೆ ಕರ ಆಂಡ್ ಲಗ್ಲೆ ಲಗ್ಲೆ ಆ ದರ್ತೆ ಕರದರ್ತೆ ಸಮಯ ದಾಟಿರ್ಕುಲಿ.
ಹ್ಮ್ ಅಂದ ಅಂದ ಪಂಡರ ಹಾ ಕಮಿಟಿ ಕಮಿಟಿ ಬೋಲೆ.
ತಂಡದ ಮೊತ್ತ ಇಪ್ಪತ್ಮೂರು.
ಅಂಚ ಎಂಕಲ್ನ ಫ್ರೆಂಡ್ ಕಮಿಟ್ರಿ ಪನ್ಪೆ ಪಂಡೆ. ಅಂಚ ಕ್ರಿಕೆಟ್ ಒಂಜಿ ಕಮಿಟ್ರಿ ಪನೊಂದಿಪ್ಪುವೆ ಏಪಲ. ಅಂಚ ಕಮಿಟ್ರಿ ಪನ್ಪೆ ಪಂದ್ ಪೋಯೆ. ಇತ್ತೆ ಕಮಿಟ್ರಿ ಮನ್ಪುನ ವೀಡಿಯೋಲ ನೆಟ್ಟ್ ಉಂಡು ತೂಲೆ. ಅಂಚ ಒಂಜಿ ರಡ್ಡ್ ಮ್ಯಾಚ್ಗ್ ದನ್ನ ಕಮಿಟ್ರಿ ಮಂತೆ. ಬಾರಿ ಶೋಕ್ ಆತುಂಡು ಆಯೆ ಕಮಿಟ್ರಿ ಮನ್ಪುನ ತೂಲೆ ನಿಕುಲ್ಲ. ಏರಂಡಲ ಓಲಾಂಡಲ ಮ್ಯಾಚ್ ಇತ್ತುಂಡ ಆಗ ಕಮಿಟ್ರಿ ಮನ್ಪೆರೆ ಲೆಪ್ಪುಲೆ, ಅಂಚೆನೆ ಇನಾಮುಲ ಕೊರ್ಲೆ. ಅಂಚ ಒಂಜಿ ಬಾರಿ ಶೋಕ್ ಮಲ್ಪುವೆ ಕಮಿಟ್ರಿ ತೂಲೆ ನಿಕುಲೆ. ಎಂಚಾತುಂಡು ತೂಲೆ. ಅಂಚನೆ ಕಮಿಟ್ರಿ ಎಂಚಾತಿತ್ತು ಎಡ್ಡೆ ಆದಿತ್ತುಂಡ ಕಮೆಂಟ್ ಮನ್ಪುಲೆ.
ಇದೆ.
ಎರಡು ಚಾರ್ಜ್ ಎರಡು.
ಎಂಗಲ್ನ ವಿನೀತ್ ಬಂಟ್ವಾಲ್ ಬೇರೆ ಕಂಪ್ಯೂಟರ್ ಮಲ್ಪೆರೆ ಬತ್ತೆರ್ ತುಲೆ.
ರೌಂಡ್ ವಿರುದ್ಧವಾಗಿ ಎನ್ಎಫ್ಸಿ ಗೊಬ್ಬರಬೈಲು. ಪ್ರಥಮ ಇನ್ನಿಂಗ್ಸ್ ಮುಕ್ತಾಯದ ಬಳಿಕ ದ್ವಿತೀಯ ಇನ್ನಿಂಗ್ಸ್ ಆರಂಭಗೊಳ್ಳಲಿದೆ. ಮೂರು ಓವರಿನ ಮುಕ್ತಾಯದ ಬಳಿಕ ಅಂಕಿಅಂಶ ಪಟ್ಟಿಯಲ್ಲಿ ಒಟ್ಟು ಗಳಿಕೆ ಆಗ್ತಾ ಇದೆ ಇಪ್ಪತ್ತ ನಾಲ್ಕು. ಹದಿನೆಂಟು ಚೆಂಡುಗಳ ಮುಂದೆ ಇಪ್ಪತ್ತೈದು ಓಟದ ಅವಕಾಶವಿದೆ. ಹದಿನೆಂಟು ಚೆಂಡುವಿದೆ, ಇಪ್ಪತ್ತೈದು ಓಟ ಬೇಕಾಗಿದೆ ಎನ್ಎಫ್ಸಿ ಕೊಂಬರಬೈಲು ತಂಡಕ್ಕೆ ಜಯಗಳಿಸಲು. ಆದಷ್ಟು ಬೇಗ ಎನ್ಎಫ್ಸಿ ಕೊಂಬರಬೈಲು ತಂಡದ ಆರಂಭಿಕ ಇಬ್ಬರು ದಾಳಿಗಾರರು ಅಂಕಣಕ್ಕೆ ಧಾವಿಸಿ ಬನ್ನಿ.
ಅಂಚ ಇಂಚಿರ್ದು ಜೋಕುಲ್ನ ಸಂಗೀತ ಕುರ್ಚಿ ಕಾರ್ಯಕ್ರಮ ಶುರುವಾದಿತ್ತು. ಮಸ್ತ್ ಬಗೆ ಬಗೆತ್ತ ಗೇಮ್ ಬಗೆ ಬಗೆತ್ತ ಗೇಮ್ ಮನ್ಪೊಂದಿತ್ತೆರ್. ಬಾರಿ ಒಂಜಿ ಪೊರ್ಲಾದಿತ್ತುಂಡು ಮಾತ್ರ. ದಾಯೆ ಪಂಡ ಬಗೆ ಬಗೆತ ಜೋಕುಲೆಗ್ ಗೇಮ್ ಪೂರ ನಡಪಾದ್ ಕೊರೊಂದಿತ್ತೆರ್. ಮಸ್ತ್ ಸೊಲ್ಮೆಲು ಮೊಕಲೆಗ್. ದಾಯೆ ಪಂಡ ಎಡ್ಡೆ ಗೇಮ್ಸ್ ಪೂರ ಮನ್ಪಾವೊಂದಿತ್ತೆರ್. ಜೋಕುಲೆಗ್ ಪೂರ ಮಸ್ತ್ ಎಂಟರ್ಟೈನ್ಮೆಂಟ್ ಅಂದ್ ಪನೊಲಿ ಇಂದು ಒಂಜಿ ಗೇಮ್ ಪೂರ. ಖುಷಿ ಆತುಂಡು ಈ ಒಂಜಿ ಮೊಕಲ್ನ ಟೀಮ್ ರ್ದ್. ದೇವೆರ್ ಎಡ್ಡೆ ಮನ್ಪಡ್ ಈ ಒಂಜಿ ಪುಂಚೋಡಿದ ಒಂಜಿ ಅಕ್ಲೆಗ್ಲ ಅಂಚನೆ ಅಂಕುಲು ಪೋಯಿನಂಚಿನ ಪಂಜಿಕಲ್ದ ಅಕ್ಲೆನ ಟೀಮುಗುಲ ಮಸ್ತ್ ಎಡ್ಡೆ ಮನ್ಪಡ್ ದೇವೆರ್.
ಪ್ರಥಮ ಚೆಂಡು ದಾಟುಗಾರರ ಆ ದಂಡಿಗೆ ಸ್ಪರ್ಶವಿಲ್ಲದೆ ನೇರವಾಗಿ ಬೂಟವನ್ನು ಸ್ಪರ್ಶಿಸಿದಂತ ಚೆಂಡು ಪ್ರಥಮ ಉದ್ದರಿಯನ್ನು ಕಳೆದುಕೊಳ್ತಾ ಇದೆ. ಪ್ರಥಮ ಉದ್ದರಿಯನ್ನು ಕಳೆದುಕೊಂಡ ಬಳಿಕ ಪ್ರಥಮ ಚೆಂಡು ಮುಕ್ತಾಯಗೊಂಡಾಗಿದೆ. ದ್ವಿತೀಯ ಬಾರಿ ಮುಂದುವರಿಸಬೇಕಾಗಿದೆ ದಾಳಿಗಾರಿಕೆ ತುದಿಯಲ್ಲಿ ಪಂಜಿಕಲ್ಲು ಗ್ರಾಮ ಕಂಡಂತ ಓರ್ವ ಅದ್ಭುತ ಎಸೆತಗಾರ ಕಾರ್ತಿಕ್ ರವರ ದ್ವಿತೀಯ ಚೆಂಡು ಚಾಲ್ತಿಯಲ್ಲಿದೆ. ಶ್ರೇಷ್ಠ ಮಟ್ಟದ ದಾಳಿ, ಮತ್ತೆ ಚೆಂಡಿಗೆ ದಂಡಿಗೆ ಯಾವುದೇ ಸಂಪರ್ಕ ಸಿಗ್ತಾ ಇಲ್ಲ, ಚೆಂಡು ಚುಕ್ಕಿ ಆಗ್ತಾ ಇದೆ. ದ್ವಿತೀಯ ಎಸೆತ ಕೂಡ ಮುಕ್ತಾಯಗೊಳ್ತಾ ಇದೆ. ದ್ವಿತೀಯ ಬಾರಿ ಮುಂದುವರಿಸಬೇಕಾಗಿದೆ ದಾಳಿಗಾರಿಕೆ ತುದಿಯಲ್ಲಿ ಕಾರ್ತಿಕ್. ಶ್ರೇಷ್ಠ ಮಟ್ಟದ ದಾಳಿ, ಇಲ್ಲಿ ಕ್ಷೇತ್ರ ಪಾಲಕ ಎಡವಟ್ಟನ್ನು ಮಾಡ್ತಾ ಇದ್ದಾರೆ. ಖಾತೆ ಶುಭಾರಂಭಗೊಳ್ತಾ ಇದೆ. ಒಂಟಿ ಓಟ ಸೇರ್ಪಡೆ ಬರುವಾಗ ತೃತೀಯ ಚೆಂಡು ಕೂಡ ಮುಕ್ತಾಯಗೊಂಡಾಗಿದೆ. ಚತುರ್ಥ ಬಾರಿ ಮುಂದುವರಿಸಬೇಕಾಗಿದೆ ದಾಳಿಗಾರಿಕೆ ತುದಿಯಲ್ಲಿ ಕಾರ್ತಿಕ್. ದಾಟುಗಾರ ಸ್ಥಿತಿಯಲ್ಲಿ ರಾಮಕೃಷ್ಣ. ಶ್ರೇಷ್ಠ ಮಟ್ಟದ ದಾಳಿ, ಆದರೆ ತೀರ್ಪುಗಾರರಿಂದ ಅಡ್ಡ ಚೆಂಡು ಎಂಬ ತೀರ್ಪು ಹೊರಬೀಳ್ತಾ ಇದೆ. ಒಂದು ಅತಿರಿಕ್ತ ಓಟದ ಸೇರ್ಪಡೆಯೊಂದಿಗೆ ಖಾತೆಯಲ್ಲಿ ಜಮೆ ಆಗ್ತಾ ಇದೆ ಎರಡು. ಮತ್ತೆ ಚತುರ್ಥ ಬಾರಿ ಮುಂದುವರಿಸಬೇಕಾಗಿದೆ ದಾಳಿಗಾರಿಕೆ ತುದಿಯಲ್ಲಿ ಕಾರ್ತಿಕ್. ಶ್ರೇಷ್ಠ ಮಟ್ಟದ ದಾಳಿ, ಮತ್ತೆ ಮತ್ತೆ ಇಲ್ಲಿ ತೀರ್ಪುಗಾರರಿಂದ ಅಡ್ಡ ಚೆಂಡು ಎಂಬ ನಿಶಾನೆ ಹೊರಬೀಳ್ತಾ ಇದೆ. ಒನ್ ಪ್ಲಸ್ ಒನ್ ಎರಡು. ಅತಿರಿಕ್ತ ಓಟದ ಸೇರ್ಪಡೆಯೊಂದಿಗೆ ಖಾತೆಯಲ್ಲಿ ಜಮೆ ಆಗ್ತಾ ಇದೆ. ಶ್ರೇಷ್ಠ ಮಟ್ಟದ ದಾಳಿ, ಮತ್ತೆ ರಾಮಕೃಷ್ಣ ಅವರ ದಂಡಿಗೆ ಸ್ಪರ್ಶಿಸ್ತಾ ಇಲ್ಲ ಚೆಂಡು ನೇರವಾಗಿ ಬೂಟವನ್ನು ಸ್ಪರ್ಶಿಸ್ತಾ ಸ್ಪರ್ಶಿಸುವುದರ ಮುಖೇನ ದ್ವಿತೀಯ ಉದ್ದರಿಯನ್ನು ಬಿಟ್ಟುಕೊಳ್ತಾ ಇದೆ.
ಬನ್ನಿ ಬನ್ನಿ. ಬೈಬಲ್ ಬೈಬಲ್.
ನಾಲ್ಕು ಚೆಂಡು ಮುಕ್ತಾಯದ ಬಳಿಕ ಖಾತೆಯಲ್ಲಿ ಜಮೆ ಆಗ್ತಾ ಇದೆ ನಾಲ್ಕು, ಎರಡು ಉದ್ದರಿಗಳು ಅಷ್ಟೇ. ಪಂಚಮ ಬಾರಿ ಮುಂದುವರಿಸಬೇಕಾಗಿದೆ ದಾಳಿಗಾರಿಕೆ ತುದಿಯಲ್ಲಿ ಕಾರ್ತಿಕ್.
ಲಾಲಿಪಾಪ್ ಮಾದರಿಯ ಚೆಂಡಾಗಿತ್ತು, ಆದರೆ ಚೆಂಡು ಇಲ್ಲಿ ಚುಕ್ಕಿಯಾಗ್ತಾ ಇದೆ. ಯಾವುದೇ ಓಟಗಳಿಗೆ ಅವಕಾಶವನ್ನು ಬಿಟ್ಟುಕೊಡ್ತಾ ಇಲ್ಲ ದಾಳಿಗಾರ. ಐದು ಎಸೆತ ಮುಕ್ತಾಯಗೊಂಡಾಗಿದೆ. ಪ್ರಥಮ ಓವರಿನ ಕೊನೆಯ ಒಂದು ಚೆಂಡು ಬಾಕಿ ಉಳಿತಾ ಇದೆ. ಶ್ರೇಷ್ಠ ಮಟ್ಟದ ದಾಳಿಯಲ್ಲಿ ಮತ್ತೆ ಚೆಂಡು ಚುಕ್ಕಿಯಾಗ್ತಾ ಇದೆ. ಇದರೊಂದಿಗೆ ದ್ವಿತೀಯ ಇನ್ನಿಂಗ್ಸಿನ ಓವರ್ ಸಂಖ್ಯೆ ಒಂದು ಮುಕ್ತಾಯಗೊಳ್ತಾ ಇದೆ. ಖಾತೆಯಲ್ಲಿ ಒಟ್ಟು ಗಳಿಕೆ ಆಗ್ತಾ ಇದೆ ನಾಲ್ಕು. ಇನ್ನು ಹನ್ನೆರಡು ಚೆಂಡು ಇದೆ, ಇಪ್ಪತ್ತ ಒಂದು ಓಟದ ಅವಶ್ಯಕತೆ ಇದೆ. ಹನ್ನೆರಡಕ್ಕೆ ಬೇಕಾಗಿದೆ ಇಪ್ಪತ್ತ ಒಂದು. ಕಾದು ನೋಡಬೇಕಾಗಿದೆ. ಆರ್ ಎಫ್ ಸಿ ಅಚರಿಪಲ್ಕೆ ತಂಡದವರು ನಿಲ್ಲಿಸುವರು, ಎನ್ ಎಫ್ ಸಿ ಕೊಂಬರಬೈಲು ತಂಡದವರು ಹನ್ನೆರಡು ಚೆಂಡುಗಳ ಮುಂದೆ ಇಪ್ಪತ್ತೊಂದು ಓಟವನ್ನು ಬಾರಿಸುವರು. ಎಲ್ಲವೂ ಕೂಡ ಪ್ರಶ್ನಾರ್ಥಕವಾಗಿದೆ. ಹನ್ನೆರಡು ಚೆಂಡು ಇದೆ, ಇಪ್ಪತ್ತ ಒಂದು ಓಟ ಬೇಕಾಗಿದೆ. ದ್ವಿತೀಯ ಓವರನ್ನ ಎಸೆಯಲು ಚೆಂಡನ್ನ ಕೈಗೆತ್ತಿಕೊಂಡಂತಹ ದಾಳಿಗಾರ ಎಸ್ ಎಸ್. ನೋಡಿ, ಪ್ರೇಮ ಲೋಕದಲ್ಲಿ ಮುಳುಗಿ ಹೋಗಿರುವ ಪ್ರೇಯಸಿಗಳಿಗೆ ಒಂದು ಮಾತು, ಯಾರೊಬ್ಬರಿಗಾಗಿಯೂ ನೀವು ಅಳಬೇಡಿ, ಅವರು ನಿಮ್ಮ ಕಣ್ಣೀರಿಗೆ ಯೋಗ್ಯರಲ್ಲ. ಯಾರು ನಿಮ್ಮ ಕಣ್ಣೀರಿಗೆ ಯೋಗ್ಯರು ಅವರು ನಿಮ್ಮನ್ನ ಅಳಲು ಬಿಡುವುದಿಲ್ಲ. ಪ್ರೀತಿಸಿದವರಿಗಾಗಿ ಕಣ್ಣೀರು ಹಾಕುವ ಬದಲು ನಿಮ್ಮನ್ನ ಹೆತ್ತು ಹೊತ್ತಂತಹ ತಂದೆ ತಾಯಿಯನ್ನ ಪ್ರೀತಿಸಿ. ಏಕೆಂದರೆ ಈ ಜಗತ್ತಿನಲ್ಲಿ ಬೆಲೆ ಕಟ್ಟಲಾಗದಂತಹ ಒಂದು ಪ್ರೀತಿ ಇದ್ರೆ ಅದು ಖಂಡಿತ ತಂದೆ ತಾಯಿಯರ ಪ್ರೀತಿ ಮಾತ್ರ. ಎಲ್ಲ ಮನುಷ್ಯ ಎಷ್ಟೇ ಸಿರಿವಂತನಾಗಿದ್ದರು, ಪ್ರಬಲನಾಗಿದ್ದರು ಅಹಂಕಾರಿಯಾಗಿರಬಾರದು. ಏಕೆಂದರೆ ಆತ ಹುಟ್ಟುವ ಮೊದಲು ಹೆರುವವರಾರು, ಸತ್ತ ಮೇಲೆ ಹೊರುವವರಾರು ಎಂಬುದನ್ನು ತಿಳಿದಿರುವುದಿಲ್ಲ. ನಾಲ್ಕು ಜನ ನಿನ್ನನ್ನು ನೋಡುತ್ತಾರೆ ಎಂದು ಬದುಕಬೇಡ, ಬಿಟ್ಟು ಹೋದ ನಾಲ್ಕು ಜನ ನಿನ್ನನ್ನು ನೋಡುವಂತೆ ಬದುಕು. ಸೋಲದೆ ಗೆದ್ದರೆ ಅದು ಮಂದಹಾಸ, ಸೋತು ಗೆದ್ದರೆ ಅದು ಇತಿಹಾಸ. ನೋಡಿ, ಸೋಲು ಸೋತ ತಕ್ಷಣ ಎಲ್ಲವೂ ಮುಗಿದು ಹೋಗಲ್ಲ, ಸೋತ ತಕ್ಷಣ ಎಲ್ಲವೂ ಮುಗಿದು ಹೋಗಲ್ಲ. ಪ್ರತಿಯೊಂದು ಸೋಲು ಸಾಧನೆಯ ಪ್ರತಿ ಸಾಲು, ಪ್ರತಿಯೊಂದು ಸೋಲು ಸಾಧನೆಯ ಪ್ರತಿ ಸಾಲು ಎನ್ನತಕ್ಕಂತಹ ಮಾತಿನೊಂದಿಗೆ ಸೋತೆ ಎಂದು ಇಟ್ಟ ಹೆಜ್ಜೆಯನ್ನ ಹಿಂತೆಗೆಯಬೇಡ. ನೀನಿಡುವ ಮುಂದಿನ ಹೆಜ್ಜೆ ಇತಿಹಾಸನ ಇತಿಹಾಸವನ್ನು ಬರೆಯಬಹುದು. ಆ ಒಂದು ಊಟವನ್ನು ಸ್ವೀಕರಿಸಬೇಕಾಗಿ ಕೇಳಿಕೊಳ್ತಾ ಇದ್ದೇವೆ.
ಪ್ರೈಸ್ ಉಂಟು.
ಎರಡು ಚೆಂಡುಗಳು ಬೇಕಾಗಿ ವಿಜಯಕ್ಕಾಗಿ ಕ್ಷೇತ್ರ ನೋ ಬಾಲ್ ಎಂಬ ತೀರ್ಪು ಬೀಳ್ತಾ ಇದೆ. ಕ್ರಮವಲ್ಲದ ಎಸೆತ ಬರ್ತಾ ಇದೆ. ನೋ ಬಾಲ್ಗೆ ಬೌಂಡರಿ ಬರುವಾಗ ಖಾತೆಯಲ್ಲಿ ಶೂನ್ಯ ಆಗಿದೆ. ಹದಿನಾಲ್ಕು ಹತ್ತೊಂಬತ್ತು. ಇನ್ನು ಎರಡು ಚೆಂಡು ಬಾಕಿ ಉಳಿತಾ ಇದೆ. ಐದು ಓಟ ಬೇಕಾಗಿದೆ ವಿಜಯಕ್ಕಾಗಿ. ಪಂದ್ಯಾಟ ತಿರುವನ್ನು ಕಾಣ ಸಿಗ್ತಾ ಇದೆ. ಆ ಒಂದು ನೋ ಬಾಲ್ಗೆ ಸಂದೀಪ್ ರವರು ಬಾರಿಸಿದಂತ ಆ ಒಂದು ಬೌಂಡರಿ ಪಂದ್ಯಾಟಕ್ಕೆ ತಿರುವನ್ನು ಕಾಣ ಸಿಗುವಾಗ ಎಲ್ಲಿ ಮನವಿ ಇದೆ, ಮನವಿ ಇದೆ. ಆದರೆ ತೀರ್ಪುಗಾರರಿಂದ ನೋ ಡೌಟ್ ಎಂಬ ತೀರ್ಪು ಹೊರ ಬೀಳುವಾಗ ಇನ್ನು ಒಂದು ಚೆಂಡು ಬಾಕಿ ಇದೆ. ನಾಲ್ಕು ಓಟ ಬೇಕಾಗಿದೆ ವಿಜಯಕ್ಕಾಗಿ. ಒಂದರ ಮುಂದೆ ಬೇಕಾಗಿದೆ ನಾಲ್ಕು. ಒಂದು ಬೌಂಡರಿ ಬರಲೇಬೇಕು.
ಆಗಿದೆ. ಈ ಪಂದ್ಯವನ್ನು ಗೆಲ್ಲಬೇಕಾದರೆ ಫ್ರೆಂಡ್ಸ್ ಪುಂಚೋಡಿ ತಂಡಕ್ಕೆ ಒಂದರ ಮುಂದೆ ನಾಲ್ಕು ನಿಲ್ಲಿಸಬಹುದೇ ನಮೋ ಫ್ರೆಂಡ್ಸ್ ತಂಡ? ಎಲ್ಲವೂ ಕೂಡ ಪ್ರಶ್ನಾರ್ಥಕವಾಗಿದೆ. ಒಂದು ಚೆಂಡು ಇದೆ, ನಾಲ್ಕು ಓಟ ಬೇಕಾಗಿದೆ ವಿಜಯಕ್ಕಾಗಿ. ಒಂದರ ಮುಂದೆ ಬೇಕಾಗಿದೆ ನಾಲ್ಕು. ಆಗ್ತಾ ಇದೆ ಇದರೊಂದಿಗೆ.
ಅಂಚ ಗೇಮು ನನಲ ಮುಂದುವರಿಸ ಒಂದು ಇತ್ತೇರು. ಅಂಚ ನಮ ಒಂಚೂರು ಪಿದಾಡ್ಗ ಪಂಡದು ನನೊಂತಿಕ್ ಪೋಯಿ ಪಂಡದು ಎಂಕುಲು ಪಿದಾಡ್ಗ ಪಂಡದು. ಮಧ್ಯಾಹ್ನ ಆದಿತ್ತುಂಡು, ನನ ಬಡಲ ಒಂದಿತ್ತುಂಡು ಜೋರು. ಅಲ್ಪ ವನಸ್ ರೆಡಿ ಆದಿತ್ತುಂಡು ಅನ್ನ. ಬಟ್ ಎಂಕುಲು ನನೊಂತಿಕ್ ಪೋದು ಬೊಕ್ಕ ಪೋಯಿ ಪಂಡದು ಎಂಕುಲು ಒಂಜಿ ಪ್ಲಾನ್ ಪಾಡ್ದಿತ್ತ. ಅಂಚ ಎಂಕುಲು ಪಿದಾಡಿಯ. ಆತಾನಗ ಮುಕಲ್ನ ಒಂತೆ ಮಲ್ಲ ಪೊಂಜೋಕುಲ್ನ ಪೂರ ಕರದರ್ಪುನ ಒಂಜಿ ಗೇಮ್ ಸ್ಟಾರ್ಟ್ ಆದಿತ್ತುಂಡು. ಅಂಚ ನಮ ಮಾತ್ರ ಪಿದಾಡೊಂದು ಮೆಲಾನೆ ತೂವೊಂದು ಒಂಜಿ ಒಂಚೂರು ವಿಡಿಯೋ ಮಲ್ತೆ. ಅಂಚನೆ ಪಿದಾಡಿಯ. ಫ್ರೆಂಡ್ಸ್ ನಕಲ್ನ ಪಂಡೆರ್ ಪೋಯಿ ನನೊಂತಿಕ್ ಪೋಯೆರೆ ಉಂಡು, ಅಲ್ಪ ಪೋದು ಚೂರು ತೂದು ಬರ್ಕಾಂದ್. ಆಂಡ ಅಲ್ಪದ ಪೋದ ವೀಡಿಯೋ ಮಲ್ಪೆರೆ ಪೋತಿಜಿ. ಓಕೆ, ಅಂಚ okay, tata, bye bye, take care. ತಿಕ್ಕುಗರನೋರ next ವೀಡಿಯೋಡು. ಅಂಚನೆ ಅಷ್ಟಮಿದ ಗಮ್ಮತ್ತಡು ಇಂದು ಈತೆ ವೀಡಿಯೋ ಉಪ್ಪುನಿ. ಅಂಚ ಒಂತೆ ಸಿಂಪಲ್ ಆದ್ ಎಂಕುಲು ಎಲ್ಲೆ ಮಟ್ಟಡ್ ಒಂಜಿ ಜಾಲಿ ಮಲ್ತ ಅಷ್ಟಮಿಗೆ. ಈ ಬರ್ಸದ ಇಡೇಟ್ ಒಂಜಿ ಜಾಲಿ ಆತುಂಡು. ಅಂಚನೆ okay, thank you so much. ಅಂಚನೆ ಮಾತೆರ್ಲ ವೀಡಿಯೋ ತೂಲೆ, ಅಂಚನೆ ಎನ್ನ ಚಾನಲ್ ಸಬ್ಸ್ಕ್ರೈಬ್ ಮನ್ಪುಲೆ, ಐನಾತ್ ವೀಡಿಯೋ ಶೇರ್ ಮನ್ಪುಲೆ, ಸಪೋರ್ಟ್ ಮನ್ಪುಲೆ ನಮ್ಮಕ್ಕಲ. Tata, bye bye, take care.